ಗದಗನಲ್ಲಿ ಮಾಯವಾದ ಬೆಣ್ಣೆ ಮಾರುಕಟ್ಟೆ. ಅಭಿವೃದ್ಧಿ ಹೆಸರಲ್ಲಿ ಮಾರ್ಕೆಟ್ ತೆಗೆದು ದಶಕಗಳಾದರೂ ಅಭಿವೃದ್ಧಿ ಶೂನ್ಯ. ರೈತರು ಬೆಣ್ಣೆ ಮಾರಾಟ ಮಾಡುತ್ತಿರುವ ಮಾರುಕಟ್ಟೆ ನಾಶ. ಗದಗ್ ನಗರದ ಪಂಚರ ಹೊಂಡ ಬಳಿ ಇರುವ ಬೆಣ್ಣೆ ಮಾರುಕಟ್ಟೆ 2017-18ರಲ್ಲಿ ಪ್ರಭು ಬುರ್ಬುರೆ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಅವಧಿಯಲ್ಲಿ ಮಾರುಕಟ್ಟೆ ಸ್ಥಳಾಂತರ ಮಾಡಲಾಗಿದೆ.
ಗದಗ ಬೆಟಗೇರಿಯ ಇತಿಹಾಸ ಪ್ರಸಿದ್ಧವಾದ ಪಂಚರಹೊಂಡ. ನಾವು ಚಿಕ್ಕಂದಿದ್ದಾಗಿಂದಲೂ ಈ ಬಾವಿ ಬಹಳಷ್ಟು ಸುಪ್ರಸಿದ್ಧವಾದ ಗದಗಿನ ಜನತೆಗೆ ನೀರನ್ನು ಕುಡಿಸಿರ್ತಕ್ಕಂಥ ಬಾವಿ. ಅವತ್ತು ತುಂಗಭದ್ರೆ ವ್ಯವಸ್ಥೆ ಇಲ್ಲಾರ್ದಂಥ ಸಮಯದಲ್ಲಿ ಗದಗಿನ ಈ ಭಾಗದ ಜನರು ಈ ಪಂಚರೊಂಡ ಬಾವಿ ಮೇಲೆ ಅವಲಂಬಿತರಾಗಿದ್ದು ನಾವು ಚಿಕ್ಕವರಿದ್ದಾಗ ನೋಡಿದ್ದು. ಇದರ ಸುತ್ತಮುತ್ತಲು ಅವತ್ತು ಹೆಸರು ಪ್ರಸಿದ್ಧಿ, ಬಹಳಷ್ಟು ಇತಿಹಾಸ ಉಳ್ಳಂಥ ಜಾಗ. ಇದಕ್ಕೆ ಬೆಣ್ಣೆ ಮಾರ್ಕೆಟ್ ಅಂದೇ ಕರಿತಿದ್ರು. ಇವತ್ತು ಇದು ಇಷ್ಟು ಸುಸಜ್ಜಿತವಾಗಿ ನಮ್ಮ ನಗರಸಭೆಯ ಸಹಯೋಗದೊಂದಿಗೆ ಇಲ್ಲಿಯ ನಗರಸಭಾ ಸದಸ್ಯರು ಮತ್ತು ನಾನು ಕಳೆದ ಬಾರಿ ನಗರಸಭಾ ಸದಸ್ಯನಿದ್ದಾಗ ಈ ಜಾಗೆಯನ್ನ ಕೆಲವು ದುಷ್ಟರು ಈ ಜಾಗೆಯನ್ನು ಲಪ್ಟಾಯಿಸಲಿಕ್ಕೆ ನೋಡಿದ್ರು. ಅವಾಗ ನಾನು ವಿಶೇಷವಾಗಿ ಕಾಳಜಿ ವಹಿಸಿ ಇಲ್ಲಿಯ ಸಾರ್ವಜನಿಕರ ಸಹಕಾರದೊಂದಿಗೆ ಏನು ಅವತ್ತಿನ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಲೋಪದೋಷವನ್ನು ಸರಿಪಡಿಸಿ ಮತ್ತೆ ಬೆಣ್ಣಿ ಮಾರ್ಕೆಟ್ ಆಗಿ ಉಳಿಬೇಕಂತೇಳಿ ಉಳಿಸಿರ್ತಕ್ಕಂಥ ಶ್ರೇಯಸ್ಸು ಅವತ್ತಿನ ನಾನು ನಗರಸಭಾ ಸದಸ್ಯರಿದ್ದಾಗ ನಮ್ಮೆಲ್ಲ ಜನರಿಗೆ ಸೇರ್ತದೆ. ಯಾಕಂದ್ರೆ ಸಾಕಷ್ಟು ವಿರುದ್ಧ ಹೋರಾಡಿ ಈ ಜಾಗವನ್ನ ಯಾರಿಗೋ ಒಬ್ಬರಿಗೆ ಲೀಸ್ ಕೊಟ್ಬಿಟ್ಟಿದ್ರು. ಅದನ್ನ ಉಳಿಸಿರ್ತಕ್ಕಂಥ ಶ್ರೇಯಸ್ ಎಲ್ಲರಿಗೂ ಹೋಗುತ್ತಾವತ್ತ. ಅದಕ್ಕೆ ಸುಪ್ರಸಿದ್ಧವಾದ ಈ ಬೆಣ್ಣೆ ಮಾರ್ಕೆಟ್ ಪಂಚರೊಂಡ, ಈ ಪಂಚರೊಂಡದ ಬೆಣ್ಣೆ ಮಾರ್ಕೆಟ್ ಇದಕ್ಕೆ ನೂರಾರು ವರ್ಷದ ಇತಿಹಾಸ ಇದೆ. ಅದಕ್ಕೆ ಈ ಪಂಚರೊಂಡದ ಬೆಣ್ಣೆ ಮಾರ್ಕೆಟ್ ಅನ್ನು ಮತ್ತೆ ಪುನರ್ಸ್ಥಾಪಿಸಬೇಕೆಂದು ಇಲ್ಲಿ ಒಳ್ಳೆಯ ಕೆಲಸವನ್ನ, ಪೇವರ್ ಜೋಡಣೆ ಆಗಲಿ, ಒಳ್ಳೆಯ ಸ್ವಚ್ಛತೆಯ ವಾತಾವರಣವಾಗಲಿ ಮಾಡುವಂತ ಕೆಲಸವನ್ನು ಗದಗ ಬೆಟಗೇರಿ ನಗರಸಭೆ ಸಹಕಾರದೊಂದಿಗೆ ಈಗಿನ ನಗರಸಭಾ ಸದಸ್ಯರಾದ ನಾಗರಾಜ್ ತಳವಾರ್ ಮತ್ತು ನಾವೆಲ್ಲರೂ ಸಹಕರಿಸಿ ಇಲ್ಲಿ ಸಾರ್ವಜನಿಕರು ಕೂಡ ಇದನ್ನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಈ ಬೆಣ್ಣೆ ಮಾರ್ಕೆಟ್ ಸುಪ್ರಸಿದ್ಧವಾಗಿ ಉಳಿಲಿಕ್ಕೆ ಇಲ್ಲಿ ಬರ್ತಕ್ಕಂಥ ಬೆಣ್ಣೆ ವ್ಯಾಪಾರಸ್ಥರು ಇಲ್ಲೇ ಕುಳಿತು ಬೆಣ್ಣೆ ವ್ಯಾಪಾರವನ್ನ ಮಾಡ್ಬೇಕನ್ನುವಂತ ಇಚ್ಛೆ ನಮ್ದೈತಿ.
ಹೈಟೆಕ್ ಮಾರುಕಟ್ಟೆ ಮಾಡುವ ಭರವಸೆ ನೀಡಿ ಸ್ಥಳಾಂತರ. 7 ವರ್ಷವಾದರೂ ಪೂರ್ಣಗೊಳ್ಳದ ಬೆಣ್ಣೆ ಮಾರುಕಟ್ಟೆ. ರಾಜಕೀಯ ಲಾಭ ಪಡೆಯುವ ಆಸೆಯಿಂದ ಮಾರುಕಟ್ಟೆ ಸ್ಥಳಾಂತರ ಮಾಡಿರುವ ಆರೋಪ. ಬೆಣ್ಣೆ ಮಾರುಕಟ್ಟೆ ಪ್ರದೇಶದಲ್ಲಿ ಕಸ, ಮಲಮೂತ್ರ, ಮದ್ಯದ ಬಾಟಲ್ ಎಸೆತ. ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಬೆಣ್ಣೆ ಮಾರ್ಕೆಟ್ ಮರಳಿ ಆರಂಭಿಸುವಂತೆ ಸ್ಥಳೀಯರ ಒತ್ತಾಯವಾಗಿದೆ.
ಏನು ಗದಗ್ ನಗರದ ಇತಿಹಾಸ ಪ್ರಸಿದ್ಧ ಸ್ಥಳದೊಳಗೆ ಇವತ್ತು ನಾವು ನಿಂತಿದ್ದೀವಿ. ಈ ಸ್ಥಳದ ವಿಶೇಷ ಏನಂದ್ರೆ, ಗದಗ್ ನಗರಕ್ಕೆ ಒಂದು ಕಾಲಕ್ಕೆ ಕುಡಿಯುವ ನೀರಿನ ಇಡೀ ನಗರಕ್ಕೆ ದೊರಕಿಸಿಕೊಡುವ ಬಾವಿ ಯಾವ್ದಂದ್ರಪ್ಪ ಅದು ಪಂಚರೊಂಡ ಬಾವಿ. ಆ ಪಂಚರೊಂಡ ಬಾವಿ ಇವತ್ತು ಅತ್ಯಂತ ದುಸ್ಥಿತಿಗೈತಿ. ಮತ್ತು ಅದ್ರ ಜೊತೆ ಜೊತೆನ ಇನ್ನೊಂದು ಇತಿಹಾಸ ಪ್ರಸಿದ್ಧ ಮಾರ್ಕೆಟ್ ಅಂದ್ರೆ ಬೆಣ್ಣೆ ವ್ಯಾಪಾರಕ್ಕಾಗಿ ನಮ್ಮ ಪೂರ್ವಜರು ತಾವೇ ನಿರ್ಮಾಣ ಮಾಡಿಕೊಂಡಂತ ಇವತ್ತು ಬೆಣ್ಣಿಯ ಮಾರ್ಕೆಟ್ ಸಂಪೂರ್ಣವಾಗಿ ಬಂದಾಗಿ ಸ್ತಬ್ಧವಾಗಿ ನಿಂತಿದೆ. ಇದಕ್ಕೆ ಕಾರಣ ಏನಂದ್ರೆ ಕೆಲ ರಾಜಕೀಯ ನಾಯಕರು, ವಿಶೇಷವಾಗಿ ನಮ್ಮ ಸ್ಥಳೀಯ ಶಾಸಕರು ಮತ್ತು ಮಾಜಿ ಗೂಡಾ ಅಧ್ಯಕ್ಷರು ಬುರ್ಬುರಿ ಅವರು ಇಲ್ಲೇ ಬೆಣ್ಣೆ ಮಾರ್ಕೆಟನ್ನು ನಾವು ಅಭಿವೃದ್ಧಿ ಮಾಡ್ತೀವಿ, ಅದನ್ನು ಚಲೋತ್ನಾಗ ಮಾಡ್ಕೊಡ್ತೀವಿ, ವ್ಯಾಪಾರಸ್ಥರಿಗೆ ಅನುಕೂಲ ಮಾಡ್ಕೊಡ್ತೀವಿ ಮತ್ತು ಇಲ್ಲಿ ಎಲ್ಲ ರೀತಿಯಿಂದ ಸೌಲಭ್ಯ ಕೊಡ್ತೀನಿ ಅಂತೇಳಿ ಇದನ್ನೆಲ್ಲ ನಾಶ ಮಾಡಿದರು. ಅದ್ರ ಹೊಳ್ಳಿ ಇಲ್ಲಿವರೆಗೂ ಕೂಡ ಆ ಮಾರ್ಕೆಟನ್ನು ಪುನರ್ ನಿರ್ಮಾಣ ಮಾಡಲಿಲ್ಲ. ಅದು ನಮಗೆ ಅತ್ಯಂತ ಬೇಸರ ತಂದೈತಿ. ಕಾರಣ ಇಷ್ಟ, ಈ ಬೆಣ್ಣೆ ಮಾರ್ಕೆಟ್ನಿಂದ ಒಳ್ಳೆ ಶುಚಿಯಾದ ಒಳ್ಳೆ ಬೆಣ್ಣೆ ರೈತರಿಂದ ನೇರವಾಗಿ ದೊರಕುವಂಥ ಬೆಣ್ಣೆ ಇಲ್ಲಿ ನಮ್ಗೆ ಸಿಗುತ್ತೆ, ಆರೋಗ್ಯಕರ ಬೆಣ್ಣೆ ಸಿಗುತ್ತೆ. ಇವತ್ತು ಮಾರ್ಕೆಟ್ ಒಳಗೆ ತಾವೆಲ್ಲ ಗಮನಿಸ್ತಿರ್ಬೋದು, ಡೂಪ್ಲಿಕೇಟ್ ಬೆಣ್ಣೆಗಳನ್ನು ಮಾರ್ತಾರೆ. ಹಾಗಾಗಿ ಇಲ್ಲಿ ಬರೋರು ರೈತರು ಇರೋದ್ರಿಂದ ಆ ಬೆಣ್ಣೆ ಉತ್ತಮವಾದ ಬೆಣ್ಣೆ ಇತ್ತು. ಆದ್ರೆ ನಮ್ಮ ಆರೋಗ್ಯ ಸ್ಥಿತಿ ಹಾಳಾಗಬೇಕು ಅನ್ನೋ ದೃಷ್ಟಿಕೋನದಿಂದನೋ ಅಥವಾ ತಮ್ಮ ರಾಜಕೀಯ ಹಿತಾಸಕ್ತಿಗೋ ಗೊತ್ತಿಲ್ಲ, ಈ ಒಂದು ಮಾರ್ಕೆಟನ್ನು ಹಾಳು ಮಾಡಿದ್ದಾರೆ. ಅದಕ್ಕೆ ನಾನು ಮಾನ್ಯ ಎಚ್ ಕೆ ಪಾಟೀಲ್ರಲ್ಲಿ ಮತ್ತು ಮಾಜಿ ಗೂಡಾಧ್ಯಕ್ಷ ಬುರ್ಬುರಲ್ಲಿ ವಿನಂತಿ ಮಾಡ್ಕೊತೀನಿ, ಈ ಕೂಡಲೇ ತಾವು ಗಮನ ಹರಿಸಿ ಈ ಮಾರ್ಕೆಟನ್ನು, ಬೆಣ್ಣೆ ಮಾರ್ಕೆಟ್ ಏನೈತಲ್ಲ, ಇದನ್ನು ಪುನರ್ಚೇತನಗೊಳಿಸಬೇಕು. ಇಲ್ಲಿ ವ್ಯಾಪಾರಸ್ಥರಿಗೆ ಕುಂದ್ರಾಕ ನೆಳ್ಳಿನ ವ್ಯವಸ್ಥೆ ಮಾಡಿಕೊಡ್ಬೇಕು, ಕಟ್ಟಿ ವ್ಯವಸ್ಥೆ ಮಾಡಿಕೊಡ್ಬೇಕು, ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ನೀವೇ ಹಾಳು ಮಾಡಿದ್ದಿದ್ದನ್ನು. ಏನೋ ನಾವು ಅಲ್ಲಿ ಹಳೆ ಮಾರ್ಕೆಟ್ ಇತ್ತು, ಅದು ಹೆಂಗೋ ಇತ್ತು, ನಾವು ಹೊಂದ್ಕೊಂಡು ಹೊಂಟಿದ್ವಿ. ಅದನ್ನ ಏನೋ ದೊಡ್ಡದಾಗಿ ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತೇಳಿ ತೊಗೊಂಡು ಬಂದು ಇವತ್ತು ಅದು ಸರಾಯಿ ಕೇಂದ್ರ ಮಾಡಿರಿ ಮತ್ತು ಮೂತ್ರಾಲಯ, ಮೂತ್ರ ವಿಸರ್ಜನೆ ಮಾಡೋ ಕೇಂದ್ರ ಮಾಡಿದಿರಿ ತಾವು. ಅದಕ್ಕೆ ಇಲ್ಲಿ ಜನರಿಗೂ ಕೂಡ ಸಾಕಷ್ಟು, ಈ ಸ್ಥಳೀಯ ಜನರಿಗೂ ಕೂಡ ತೊಂದರೆ ಆಗ್ತಿದೆ. ಇಲ್ಲಿ ಸಾಕಷ್ಟು ಜನ ಹೊರಗೆ ಬಂದು ಬಾರ್ ಇರೋದ್ರಿಂದ ಹೊರಗೆ ಬಂದು ಶರೀರದ ಅಂಗಡಿಗಿಂತ ಹೆಚ್ಚಿಗೆ ಹೊರಗೆ ಬಂದು ಸರಾಯಿ ಕುಡಿದು ಜನರಿಗೆ ತೊಂದರೆ ಮಾಡ್ತಿದ್ದಾರೆ. ಮತ್ತು ಈ ಪ್ರದೇಶಕ್ಕೆ ಗೊಬ್ಬ ನಾರ ಅಂತೈತಿ. ಕಾರಣ ಏನು? ಇಲ್ಲಿ ಮೂತ್ರ ವಿಸರ್ಜನೆ ಮಾಡ್ತಾರೆ. ಅದಕ್ಕೆ ತಾವು ಈ ಕೂಡಲೇ ಈ ಬೆಣ್ಣೆ ಮಾರ್ಕೆಟನ್ನು ಪುನರ್ಚೇತನ ಮಾಡಬೇಕು. ಒಂದೊಂದು ವೇಳೆ ತಾವು ಮಾಡದೇ ಇದ್ರೆ ನಾವು ಏನು ಎಚ್ ಕೆ ಪಾಟೀಲ್ ಸಚಿವರದಾರ ಅವ್ರ ವಿರುದ್ಧ ಮತ್ತು ಮಾಜಿ ಗೂಡಾಧ್ಯಕ್ಷರ ವಿರುದ್ಧ ನಾವು DC office ಎದುರುಗಡೆ ಪ್ರತಿಭಟನೆ ಕೂರಬೇಕಾಗತ್ತೆ ಅಂತ ನಾನು ತಮ್ಮಲ್ಲಿ ಎಚ್ಚರಿಸ್ತಾ ಇದ್ದೀನಿ.
ಶೀಘ್ರದಲ್ಲೇ ಬೆಣ್ಣೆ ಮಾರುಕಟ್ಟೆ ಆರಂಭಿಸದಿದ್ದರೆ ಉಗ್ರವಾದ ಹೋರಾಟ ಮಾಡುವುದಾಗಿ ಸಂಘಟಕರಿಂದ ಎಚ್ಚರಿಕೆ ನೀಡಿದ್ದಾರೆ.